ಚಿನ್ನು ಬಾ, ನಿಮ್ಮಮ್ಮ ಹತ್ರ ಕರ್ಕೊಂಡೋಗಿ ಬಿಡ್ತೀನಿ. ಏ ಸುಮ್ಮನೆ ಇರ, ಸ್ವಲ್ಪ ಹೊತ್ತಿರ್ಲಿ ಮಗು. ನಿಂಗೆ ಯಾಕೆ ಅರ್ಜೆಂಟು? ಅವನೇ ಸುಮ್ಮನೆ ಇದ್ದಾನೆ. ಅವನೇ ನಮ್ಮನೆ ಮಗುನಾ ಬೇರೆಯವ್ರ ಮಗು? ಎಷ್ಟೊತ್ತು ಕೊಡ್ತಾರೆ ಅವರು? ಏ ನಮ್ಮ ಅಣ್ಣನ ಮಗುನಾ? ಹಾಂ ಚಿನ್ನು, ನಮ್ಮನೇಲಿ ಇರ್ತೀಯಾ? ನೀನು ನನಗೆ ತುಂಬ ಇಷ್ಟ ಆಗ್ಬಿಟ್ಟಿದ್ಯಮ್ಮ.
ಇಲ್ಲ ಅಜ್ಜಿ, ಮನೆಗೆ ಹೋಗ್ಬೇಕು ನಾನು.
ಹೌದಾ? ನಿಮ್ಮ ಮನೇಲಿ ಯಾರ್ಯಾರಿದ್ದಾರೆ? ನಿಮ್ಮಮ್ಮ ಹೆಸರೇನು?
ನಮ್ಮಮ್ಮ ಹೆಸರು ಸನ್ನಿತಾ.
ನಿಮ್ಮ ಅಪ್ಪ ಹೆಸರು?
ಅಪ್ಪ ಇಲ್ಲ ನಂಗೆ.
ಅಪ್ಪ ಇಲ್ಲ? ಏಕೆ, ಏನಾಯ್ತು ನಿಮ್ಮ ಅಪ್ಪಗೆ?
ಏನಾಯ್ತು ಗೊತ್ತಿಲ್ಲ ಅಜ್ಜಿ, ನಮ್ಮಪ್ಪ ಇಲ್ಲ ನಂಗೆ.
ಏ ಗೂಬೆ, ಅವ್ರ ಅಪ್ಪನೇ ಇಲ್ವಂತಲ್ಲೇ? ಹಾ, ಅಪ್ಪನೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ ಮಗು. ಎಂಥವ್ರ ಮನೆ ಮಗು ನಮ್ಮನೆ ಕರ್ಕೊಂಬಂದಿದ್ಯೆ? ಹಾ, ಇನ್ನು ಅವ್ರ ತಾಯಿ ಎಂಥವ್ರು ಇರ್ಬೋದು? ಅಪ್ಪನೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ ಮಗು. ಸತ್ತೋಗಿದ್ರೆ ಒಂದ್ ವೇಳೆ ಅವ್ರ ಅಪ್ಪ ಹೆಸರಾದ್ರೂ ಹೇಳ್ತಾ ಇದ್ನಲ್ಲ. ತೂ, ಇನ್ನೆಂಥವಳು ಇರ್ಬೇಕು ಅವಳು. ಎಂಥ ಮಗುನ್ ತಗೊಂಬಂದಿದ್ಯಾ ನಮ್ಮ ಮನೆಗೆ? ಫಸ್ಟ್ ಕರ್ಕೊಂಡೋಗ್ಬಿಡು. ಅಮ್ಮ ಸುಮ್ಮನೆ ಇರು. ಆ ಮಗು ಹೊಟ್ಟೆ ಒಳಗಿದ್ದಾಗ ಏನಾದ್ರೂ ಅವ್ರ ಅಪ್ಪ ಸತ್ತೋಗಿದ್ದೀರಾ? ಹಾ, ಅದಕ್ಕೆ ನಾನು ಯಾವ ಮಕ್ಕಳನ್ನು ಮನೆಗೆ ಕರ್ಕೊಂಬರಲ್ಲ, ನೀನು ಈ ಥರ ಆಡ್ತೀಯ ಅಂದ್ಬಿಟ್ಟು. ಅಲ್ಲ ಕಣೆ, ಮಗುಗೆ ಅವ್ರ ಅಪ್ಪನ ಹೆಸರು ಸಹ ಹೇಳಿಲ್ಲ, ಅವರಮ್ಮ ಇನ್ನು ಎಂಥವಳು ಇರ್ಬೇಕು? ಥೂ ಗಲೀಜಮ್ಮ, ಇಂಥವ್ರನ್ನೆಲ್ಲ ಕರ್ಕೊಂಬರ್ಬೇಡ ನಮ್ಮ ಮನೆಗೆ. ಅಮ್ಮ, ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಹಾ, ಆ ಮಗು ಹೊಟ್ಟೆ ಒಳಗಿದ್ದಾಗ ಅವರಪ್ಪ ತೀರ್ಕೊಂಡಿದ್ದಾರೆ, ಅವರಪ್ಪ ಇಲ್ಲ. ಒಂದ್ಸರಿ ಇದ್ದಂಗೆ ಇನ್ನೊಂದ್ಸರಿ ಇರಲ್ವಲ್ಲ ನೀವು? ಏ, ಏನ್ ತಲೆ ತಿಂತೀರಮ್ಮ? ಅವರಪ್ಪ ಇಲ್ಲ ಅಂತ ಹೇಳ್ತಾ ಇದ್ದಾನಲ್ಲ ಮಗು, ಅವರಮ್ಮ ಬೇಜಾರ್ಗೆ ಏನಾದ್ರೂ ಹೇಳಿಲ್ವೋ ಏನೋ? ಅರ್ಥ ಮಾಡ್ಕೊಬೇಕು ನೀನು. ಎಲ್ಲಾರನ್ನೂ ಒಂದೇ ಥರ ನೋಡ್ಬೇಡ ಅಮ್ಮ ನೀನು. ಅದೆಳೆ ಮಗು ಏನು ಗೊತ್ತಾಗುತ್ತೆ ಆ ಮಗುಗೆ? ಓ ಹೌದಾ, ಸರಿ ಬಿಡು. ಹೇ ಚಿನ್ನು, ಬಾಮ್ಮ ಹೋಗೋಣ ನಾವು, ಬಾ ಹೋಗೋಣ. ಚಿನ್ನು, ನನ್ನ ಮಾತಿಂದ ಬೇಜಾರಾಗಿದ್ರೆ ಸಾರಿನಮ್ಮ. ಹ್ಮ್, ಏನೋ ನೀನು ನಿಮ್ಮ ಅಪ್ಪ ಹೆಸರು ಹೇಳಿಲ್ಲಲ್ಲ, ಅದಕ್ಕೆ ತಪ್ಪರ್ಥ ಮಾಡ್ಕೊಂಬಿಟ್ಟೆ ನಾನು.
ಪರವಾಗಿಲ್ಲ ಅಜ್ಜಿ, ಪರವಾಗಿಲ್ಲ. ನಮ್ಮಪ್ಪ ಯಾರಂತ ನಂಗೆ ಗೊತ್ತಿಲ್ಲ. <laughs> ಇನ್ನು ನಿಮ್ ಕೈಲಲ್ಲ ಅಜ್ಜಿ ನಾನು.
ಅಯ್ಯೋ ಕಂದ, ಎಷ್ಟು ಮುದ್ದಾಗಿ ಮಾತಾಡ್ತೀಯ ನೀನು. ಹಾಂ, ನಿಮ್ಮಪ್ಪ ಯಾರು ಅಂತ ನಿಂಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದೆಯಲ್ಲ. ಹಾಂ, ಬೇಜಾರು ಮಾಡ್ಕೊಂಬೇಡಮ್ಮ, ಏನೋ ಕೋಪದಲ್ಲಿ ಮಾತಾಡ್ಬಿಟ್ಟೆ ನಾನು.
ಪರವಾಗಿಲ್ಲ ಅಂತ ಹೇಳಿದ್ನಲ್ಲ ಅಜ್ಜಿ, ನಾನು ಯಾರನ್ನೂ ಅಪ್ಪ ಅಂತ ಅನ್ನಕ್ಕೂ ಇಲ್ಲ ನಾನು. <laughs> ನೀವು ಕೇಳಿದ್ರೆ ನಂಗೆ ಬೇಜಾರಿಲ್ಲ. ಹ್ಮ್, ನಮ್ಮಮ್ಮ ಯಾರನ್ನೂ ಅಪ್ಪ ಅಂತ ಕೂಗು ಅಂತ ಹೇಳಿಲ್ಲ, ಅದಕ್ಕೆ ನೀವು ಕೇಳಿದ್ದಕ್ಕೆ ಹೇಳಿದ್ದು ನಾನು.
ಅಯ್ಯೋ, ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟೊಂದು ಬುದ್ಧಿನ ಈ ಮಗುಗೆ? ಹಾಂ, ಎಷ್ಟು ಬುದ್ಧಿ ಐತೆ, ಬುದ್ಧಿ ಐತೆ. ಆದ್ರೂ ನಿನ್ನಂಥ ಜನ ಇರ್ತಾರಲ್ಲ ಆಡ್ಕೊಳಕ್ಕೆ. ನೀನ್ ಇವಾಗ ಇಷ್ಟಕ್ಕೆ ಎಷ್ಟೊಂದು ರಾದಂತ ಮಾಡಿದೆ ನೋಡು. ಹೋಗ್ಲಿ ಸುಮ್ಮನೆ ರೇ, ಏನು ತಿಳಿದೆ ಮಾತಾಡ್ಬಿಟ್ಟೆ. ಇವಾಗ ಆ ಮಗುನ ಹೇಳ್ತಲ್ಲ ಅವರಮ್ಮ ಅಪ್ಪನ ಅಂತ ಕರಿ ಅಂತ ಯಾವತ್ತೂ ಹೇಳೇ ಇಲ್ವಂತೆ. ಹೋಗ್ಲಿ ಸುಮ್ಮನೆ ಇರು. ಇನ್ನೇನಾದ್ರೂ ನಿನ್ ಸ್ವಂತ ಮೊಮ್ಮಗನ ಇಲ್ಲಿಗೆ ಬಂದ್ಬಿಟ್ರೆ ಅವ್ನಿಗೆ ಇನ್ನೆಷ್ಟು ಟಾರ್ಚರ್ ಕೊಡ್ತೀಯೋ? ಹೇಯ್, ಸುಮ್ಮನೆ ಇದ್ದೀನಂತ ಎಷ್ಟೆಲ್ಲ ಮಾತಾಡ್ತೀಯ? ಹಾ, ಎಷ್ಟೆಲ್ಲ ಮಾತಾಡ್ತಾ ಇದೀಯ ನೀನು? ನನ್ನ ಮೊಮ್ಮಗ ನಾನು ಬಿಟ್ಕೊಟ್ಬಿಡ್ತೀನಾ?
ಅಜ್ಜಿ, ನಾನು ಮನೆಗೆ ಹೋಗ್ಬೇಕು ಅಜ್ಜಿ.
ಸಂಜಯ್, ಸ್ವಲ್ಪ ತಲೆ ನೋಡ್ತಾ ಇದೆ ರೀಟಾ, ಮಲ್ಕೊಬೇಕು. ಯಮ್ಮ ಇದಾರಲ್ಲ, ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಅನ್ನೋದೊಂದು ಸ್ವಲ್ಪನೂ ಗೊತ್ತಾಗಲ್ಲ ನಿಂಗೆ. ನೋಡಲ್ಲಿ ಸಂಜಯ್ ಬೇಜಾರ್ ಮಾಡ್ಕೊಂಡು ಹೋದ್ರು. ಎಂಥದ್ದು ಇಲ್ಲ, ಸುಮ್ಮನೆ ಇರೆ. ಏನೋ ತಲೆ ನೋಯ್ತದಂತೆ, ಸ್ವಲ್ಪ ರೆಸ್ಟ್ ಮಾಡ್ಲಿ. ಚಿನ್ನು, ನೀನು ಇನ್ನು ಇಲ್ಲೇ ಇರ್ತೀಯಾ, ನಿಮ್ಮೂರ್ಗೆ ಹೋಗ್ತೀಯಾ?
ನಾನು ಇಲ್ಲೇ ಇರ್ತೀನಿ ಅಜ್ಜಿ, ಇಲ್ಲೇ ಸ್ಕೂಲ್ಗೆ ಹೋಗ್ಬೇಕು ನಾನು.
ಯಾಕೆ ಸಂಜಯ್, ಏನಾಯ್ತು? ಅಮ್ಮನ ಬುದ್ಧಿ ನಿನ್ಗೆ ಗೊತ್ತು ತಾನೇ, ಯಾವಾಗಲೂ ಅದೇ ಥರ ಮಾತಾಡೋದು ಅಂತ. ಹಾಂ, ನಿಮ್ಮ ಅಪ್ಪ ಯಾರು ಅಂತ ಕೇಳೋದು ಅದು ಸಹಜನೇ ತಾನೇ? ಅತ್ತೆ ಏನು ಕೇಳಿದ್ರು ರೀಟಾ? ಏನು ಕೇಳಬಾರ್ದು ಮಾತೇನು ಕೇಳಿಲ್ಲ. ನಮ್ಮ ಸಂಗೀತಕ್ಕ ಮಾಡಿದ ಕೆಲಸಕ್ಕೆ ಆ ಮಗು ಇವತ್ತು ಯಾರನ್ನ ಅಪ್ಪ ಅಂತ ಕರಿಬೇಕು ಅನ್ನೋ ಕನ್ಫ್ಯೂಸನ್ ಇದೆ. ಕನ್ಫ್ಯೂಸ್ ಆಗ್ಬಿಟ್ಟಿದೆ ಆ ಮಗುಗೇನೆ. ಆ ಮಗು ಮಾತಾಡೋದ್ರಲ್ಲೇ ಗೊತ್ತಾಗ್ತಾ ಇದೆಯಲ್ಲ, ನಮ್ಮ ಸಂಗೀತಕ್ಕ ಮಾಡೋದೆಲ್ಲ ಇಂಥ ಕೆಲಸನೇ, ನಾವು ತಲೆ ತಗ್ಸೋಂಥ ಕೆಲಸನೇ, ನಾವು ತಲೆ ಎತ್ತಿ ನಡೆದಂಥ ಕೆಲಸ ನಮ್ಮ ಅಕ್ಕ ಯಾವತ್ತೂ ಮಾಡಲೇ ಇಲ್ಲ. ಹೋಗ್ಲಿ ಬಿಡು ಸಂಜಯ್, ಇವಾಗ ನಮ್ಮ ಮಗು ನಮ್ಮ ಮನೆಗೆ ಸೇರ್ತಲ್ಲ, ಇನ್ನು ಅವ್ರ ವಿಷಯ ಎಲ್ಲ ಯಾಕೆ ಬೇಕು ನಮಗೆ, ಬಿಟ್ಬಿಡು ಅಷ್ಟೇ. ಯಾವತ್ತೋ ಬಿಟ್ಬಿಟ್ಟಿದ್ದೀನಿ. ನಮ್ಮ ಅಕ್ಕ ಇದ್ದಾರೆ ಅನ್ನೋದು ನಾನು ಮರ್ತ್ಬಿಟ್ಟಿದ್ದೀನಿ. ಅವರು ಒಂದೊಂದು ಅವಮಾನ ಮಾಡಿಲ್ಲ ರೀಟಾ ನಮಗೆ, ಅಷ್ಟೊಂದು ಅವಮಾನ ಮಾಡಿದ್ದಾರೆ. ನಮ್ಮಮ್ಮ ಆಗಷ್ಟಲ್ಲಿ ಎಲ್ಲ ಸಹಿಸ್ಕೊಂಡಿದ್ದಾರೆ. ಬೇರೆ ಯಾರಾದರೂ ಆಗಿದ್ದಿದ್ರೆ ಮನೆ ಒಳಗಡೆ ಸಹ ಸೇರಿಸ್ತಿರ್ಲಿಲ್ಲ ಅಂತ ಕೆಲಸ ಮಾಡಿರೋದು ನಮ್ಮ ಸಂಗೀತಕ್ಕ. ಇವತ್ತು ಮಗುಗೂ ಬೇಜಾರಾಗೋ ಥರ ಆಯಿತು ನೋಡು. ಸರಿ ಬಿಟ್ಬಿಡಿ, ಮತ್ತೆ ಮಾತಾಡಬೇಡಿ ನೀವು ಆ ವಿಷಯನ. ಸರಿ ರೀಟಾ.
ಅಜ್ಜಿ, ನಾನು ಮನೆ ಹೋಗ್ಬೇಕು ಅಜ್ಜಿ.
ಇದು ನಿಮ್ಮನೇನೆಪ್ಪ, ನಿಮ್ಮನೇನೆ. ಅವಳು ನಿಮ್ಮ ಅಜ್ಜಿನೇ, ಇಲ್ಲೇ ಇರ್ಬೇಕು ನೀನು. ಇನ್ನು ಎಲ್ಲೂ ಹೋಗ್ಬೇಡ, ನೀನು ಇಲ್ಲೇ ಇರು. ಅದು ನಿಮ್ಮ ಅಜ್ಜಿ.
ಇವಳು ನಮ್ಮ ಅಜ್ಜಿ ಅಲ್ಲ ತಾತ, ಅಜ್ಜಿ ಅಲ್ಲ.
ಅಜ್ಜಿನೇ ಅಪ್ಪ ನಾನು, ಅಜ್ಜಿನೇ ಅಂತ ಕರಿ, ಪರವಾಗಿಲ್ಲ. ಹಾ, ನಾನು ನಿಮ್ಮ ಅಜ್ಜಿ ತಾನೇ? ರೀ, ಈ ಮಗು ನೋಡ್ತಾ ಇದ್ರೆ ಈ ಮಗುಗೂ ನಂಗೆ ಏನೋ ಸಂಬಂಧ ಅಂತ ಅನ್ಸುತ್ತೆ. ಸೇಮ್ ನಮ್ಮ ಮೈಕಲ್ ಥರನೇ ಇದ್ದಾನಲ್ಲ. ಹಾ
ಏನೋ ಅಮ್ಮ, ನೀನೇ ಹೇಳ್ಬೇಕು.
ಊರಿ, ಎಲ್ಲೋ ಒಂದ್ ಕಡೆ ನನ್ನ ಮನ್ಸಲ್ಲಿ ಈ ಮಗು ನಮ್ಮನೆ ಮಗುನೇ ಅಂತ ಫೀಲಿಂಗ್ಸ್ ಆಗ್ತಾ ಇದೆ, ಯಾಕೋ ಏನೋ ಗೊತ್ತಿಲ್ಲ.
ಓಹೋ, ಫೀಲಿಂಗ್ಸ್ ಬೇರೆ ಆಗುತ್ತಾ ನಿನಗೆ? ಹಾಂ, ಮೊಮ್ಮಗನ್ ಬರ್ತಾನೆ ಅಂತ ಹೇಳಿದ್ರೆ ಸಿಡಿ ಸಿಡಿ ಅಂತ ಹೇಳ್ತಾ ಇದ್ದೆ, ಇವಾಗ ನೋಡಿದ್ರೆ ಮಗು ನೋಡಿದ್ರೆ ಫೀಲಿಂಗ್ಸ್ ಆಗುತ್ತೆ ಅಂತ ಹೇಳ್ತಾ ಇದೀಯಾ?
ಮೇಲೆ ಎಷ್ಟೇ ಕೋಪ ಮಾಡ್ಕೊಂಡ್ರು ಮೊಮ್ಮಗನು ಸೊಸೆ ಮೇಲೆ ನನಗೆ ಪ್ರೀತಿ ಇಲ್ಲದೆ ಇರುತ್ತಾ? ಹಾ, ನೀವೇ ಹೇಳ್ರಿ. ನೀವು ತೋರ್ಸ್ಕೊಂತೀರಾ, ನಾನು ತೋರ್ಸ್ಕೊಳಲ್ಲ.
ಈ ಮಗುನೇ ನಿನ್ನ ಮೊಮ್ಮಗ ಆಗಿದ್ರೆ ಏನು ಮಾಡ್ತೀಯ ನೀನು?
ನಿಜ ಹೇಳ್ತಾ ಇದ್ದೀರಾ? ಏನ್ ರೀಟಾ, ಯಾರ್ದೇ ಮಗು? ನಾನು ಆವಾಗ್ಲೇ ಹೇಳಿದ್ನಲ್ಲಮ್ಮ ಪಕ್ಕದ ಮನೆಯವ್ರ ಮಗು ಅಂತ. ಕೊಡಿಲಿ, ನಾನು ತಗೊಂಡೋಗಿ ಕೊಡ್ತೀನಿ ಅವ್ರ ಮಗುಗೆ. ಅವ್ರು ಹುಡುಕ್ತಾ ಇರ್ತಾರೆ ಪಾಪ, ಎಲ್ಲೋಯ್ತು ಮಗು ಅಂತ. ಏ ಸುಮ್ ಸುಮ್ಮನೆ ತಮಾಷೆ ಮಾಡ್ಬೇಡ್ವೆ, ಹೇಳೆ ಯಾರ್ದೇ ಮಗು ಅಂತ. ಯಾಕೆ ನನ್ನ ಇಷ್ಟು ಒಂದು ಗೋಳೈಕೊಂತೀರಾ ನೀವೆಲ್ಲರೂ? ಹಾ, ಅಪ್ಪ ಮಗಳು ಅಳಿಯ ಮೂರು ಜನ ಸೇರಿ. ಅಯ್ಯೋ, ನಿನ್ಗೆ ಹೇಳ್ತಾ ಇಲ್ವಮ್ಮ ಪಕ್ಕದ ಮನೆ ಮಗು ಅಂತ? ನಿನ್ಗೆ ಮಕ್ಳಂದ್ರೆ ಇಷ್ಟ ಇಲ್ವಲ್ಲ? ನಿನ್ಗೆ ಇಷ್ಟ ಇದ್ದಿದ್ರೆ ಇಷ್ಟೊತ್ತಿಗೆ ಮೊಮ್ಮಗನ್ ನೋಡಕ್ ಹೋಗ್ತಾ ಇದ್ದೆ. ನಿನ್ಗೆ ಇಷ್ಟ ಇಲ್ಲ. ನನ್ನ ಮೊಮ್ಮಗನ್ ಬರ್ಲಿ, ಆಮೇಲೆ ನೋಡು ನೀನೇನಮ್ಮ ಇದು ಅಂತ ನೀನ್ ಶಾಕ್ ಆಗ್ಬೇಕು. ಓಹೋ ಹೌದಾ, ಅಷ್ಟೊಂದು ಬದಲಾಗ್ಬಿಟ್ಟಿದ್ಯೇನಮ್ಮ ನೀನು? ಸುಮ್ಮನೆ ಅದೇ ಇಲ್ದಿದ್ದೆಲ್ಲ ಹೇಳ್ಬೇಡ, ನಿಜ ಹೇಳೆ, ಯಾರ್ದೇ ಈ ಮಗು? ಪಮ್ಮಿ ಬಂದ್ಲೇನೆ? ಪಕ್ಕದ ಮನೆ ಮಗುನಮ್ಮ. ನಿಜ ಹೇಳೆ, ಯಾಕೆ ನನ್ನ ಇಷ್ಟೊಂದು ಗೋಳಾಡಿಸ್ತಾ ಇದೆಯಾ? ನನಗೇನು ಆಸೆ ಇಲ್ವಾ ನನ್ನ ಸೊಸೆ ನನ್ನ ಮೊಮ್ಮಗ ಅಂತ? ಮಗನಂತೂ ಕಳ್ಕೊಂಡೆ. ಅಮ್ಮ ಅಳ್ಬೇಡ, ಸುಮ್ಮನೆ ಇರು. ಅದಕ್ಕೆ ಬಂದಿದ್ದಾಯ್ತು, ಅಣ್ಣನ ಮಗ ಇವನು. ನಿಜ ಹೇಳ್ತಾ ಇದೀಯ ರೀಟಾ? ನಾನು ಅನ್ಕೊಂಡೆ ಇವನು ಬಂದಿದ ತಕ್ಷಣ ಅನ್ಕೊಂಡೆ ನಮ್ಮ ಮೈಕಲ್ ಥರನೇ ಇದ್ದಾನೆ ಅಂತ. ಎಷ್ಟೊಂದು ಕ್ಯೂಟ್ ಆಗಿದ್ದಾನೆ ನನ್ನ ಮೊಮ್ಮಗ. ಹಾಂ.
ಅಜ್ಜಿ, ಯಾಕೆ ಅಳ್ತಾ ಇರೋದು ನೀವು?
ನಿನ್ನ ನೋಡಿ ಖುಷಿಗೆ ಮೊಮ್ಮಗನೇ, ನಿನ್ನ ನೋಡಿ ನನಗೆ ತುಂಬ ಖುಷಿ ಆಯ್ತು ಅದಕ್ಕೆ.
ಓ ಹೌದಾ? ಅಲ್ಬೇರಿ ಅಜ್ಜಿ, ನೀವು ಅಲ್ಬಾರ್ದು, ಯಾವಾಗಲೂ ನಗ್ನಗ್ತಾ ಇರಬೇಕು.
ನೋಡ್ದೇನೆ, ನನ್ನ ಮಗನು ಹಿಂಗೆ ಹೇಳ್ತಾ ಇದ್ದಿದ್ದು. ನನ್ನ ಹತ್ರ ಸಾಕು, ಅವ್ನಿಗೆ ಆಗ್ತಾನೆ ಇರ್ಲಿಲ್ಲ. ಯಾಕಮ್ಮ ಹೇಳ್ತಾ ಇದೀಯಾ, ಸುಮ್ಮನೆ ಇರಮ್ಮ, ನಗ್ನಗ್ತಾ ಇರಮ್ಮ, ಯಾವಾಗ ನೋಡು ಅಳ್ತಾ ಇರ್ತೀಯ ಅಂತ ಹೇಳ್ತಾ ಇದ್ದೆ ನನ್ನ ಮಗ. ಇಷ್ಟಿಂದ ಹೇಳ್ತಾ ಇದ್ದೆ, ಹಾ ನಾನೇ ಯಾಕೆ ಆಸ್ತಿ ಕೊಡ್ಬೇಕು ಅವ್ನಿಗೆ, ನಾನು ಕೊಡಲ್ಲ, ಎಲ್ಲ ನಿನ್ಗೆ ಕೊಡ್ತೀನಿ ಅಂತ. ಇವಾಗ ಆಸ್ತಿ ಎಲ್ಲ ನನಗೆ ಬರ್ಕೊಟ್ಬಿಡಮ್ಮ, ನಂಗೆ ಆಸ್ತಿ ಬೇಕು. ನಿಂಗೇನು ಆಸ್ತಿ ಕೊಡಲ್ಲ ಅಂತ ನಾವು ಹೇಳಿದ್ರೇನಮ್ಮ? ಹಾಂ, ನಿಂಗೂ ಕೊಡ್ತೀವಿ. ನನ್ನ ಮೊಮ್ಮಗಂಗೆ ಸ್ವಲ್ಪ ಹೆಚ್ಚಾಗಿ ಕೊಡಬೇಕು, ಯಾಕಂತಂದ್ರೆ ಅವ್ನ ಮುಂದಿನ ಭವಿಷ್ಯ ಚೆನ್ನಾಗಿರ್ಬೇಕಲ್ಲ. ಯಪ್ಪ ಯಪ್ಪ, ಏನಮ್ಮ ನೀನು? ಹಾಂ, ಅಲ್ಲ, ಮೊಮ್ಮಗನ್ ಬರ್ಲಿ ಬಿಡು, ನನಗೇನಾಗಬೇಕು, ಎಲ್ಲ ಆಸ್ತಿ ನಿಂಗೆ ಕೊಡೋದು, ನಾನು ಅವ್ರಿಗೇನು ಕೊಡಲ್ಲ ಅಂತ ಇವಾಗ ಮೊಮ್ಮಗನ್ ಬಂದಿದ ತಕ್ಷಣ ಪಕ್ಷನೇ ಚೇಂಜ್ ಮಾಡ್ಬಿಟ್ಟಲ್ಲ ನೀನು. ಏನಮ್ಮ ಭಾರಿ ಕಿಲಾಡಿ ಇದೆಯಮ್ಮ, ನಿನ್ನೆ ಮಾತ್ರ ನಂಬಾರ್ದು ಅಲ್ವೇ? ಇಷ್ಟರಿಂದ ನನ್ನ ಮೊಮ್ಮಗ ದೂರ ಇದ್ದ, ಅವನು ಹೆಂಗಿದಾನೋ ಏನೋ ಅನ್ನೋದು ಒಂದು ಊಹೆ ಸಹ ನನಗಿರ್ಲಿಲ್ಲ. ಇವಾಗ ನನ್ನ ಮೊಮ್ಮಗ ಬಂದು ನನ್ನ ಎದುರುಗಡೆ ಕೂತಿದ್ದಾನಂತಂದ್ರೆ ಆಸ್ತಿ ಎಲ್ಲ ನಿನಗೆ ಕೊಡೋಕ್ಕಾಗುತ್ತೇನೆ? ಹಾಂ, ನೀನೇ ನ್ಯಾಯ ಹೇಳು. ಡ್ಯಾಡ್, ಮಮ್ಮಿ ಮಾತ್ರ ನಾನಂತೂ ಇನ್ನು ಯಾವತ್ತೂ ನಂಬಲ್ಲ. ಅಬ್ಬಾಬಾಬಾ, ಅಮ್ಮ ಎಷ್ಟೊಂದು ಕಿಲಾಡಿ ನೋಡಿದ್ರಾ? ಮೊಮ್ಮಗನ್ ಬಂದಿದ ತಕ್ಷಣ ಫುಲ್ ಚೇಂಜ್ ಆಗೋಗ್ಬಿಟ್ರು.
ಅಯ್ಯೋ, ಅವಳು ಚೇಂಜ್ ಆದರೆ ಚೇಂಜ್ ಆಗಲಿ ಬಿಡಮ್ಮ. ಅವಳು ಕೊಟ್ಟಿರೋ ಮಾತು ನಾನಂತೂ ತಪ್ಪಲ್ಲ. ಅವಳಿಗೆ ನಿನಗೆ ಆಸ್ತಿ ಎಲ್ಲ ಬರ್ಕೊಡ್ಬೇಕು ಅಂತ ಆಸೆ. ನಾನು ಆಸ್ತಿ ಮತ್ತು ನನ್ನ ಬಿಸ್ನೆಸ್ ಏನಿದೆಯೋ, ಬ್ಯಾಂಕಲ್ಲಿರೋ ಅಮೌಂಟು ಎಲ್ಲ ನಿನ್ನ ಹೆಸರಿಗೆ ಬರಿತೀನಮ್ಮ. ನೀನು ಬರೀಲಿಲ್ಲ ಅಂತಂದರೆ ಅವಳು ಬೇಜಾರು ಮಾಡ್ಕೊತಾಳೆ. ನನ್ನ ಹೆಂಡತಿ ಖುಷಿನೇ ನನಗೆ ಮುಖ್ಯ.
ರೀ, ನಿಮ್ಗೇನು ತಲೆಗಿಲೆ ಕೆಟ್ಟಿದ್ಯಾ? ಹಾ, ಇರೋ ಒಬ್ಬ ಮೊಮ್ಮಗನ್ ಬಿಟ್ಬಿಟ್ಟು ಎಲ್ಲ ಇವಳಿಗೆ ಕೊಡ್ತಾನಂತ. ಇವಳಿಗೆ ನೀವೇನು ಕೊಡ್ಬೇಕಾಗಿಲ್ಲ, ಅವಳಿಗೆ ಎಷ್ಟು ಕೊಡ್ಬೇಕು ಅಷ್ಟು ಕೊಡ್ರಿ ಸಾಕು, ನನ್ನ ಮೊಮ್ಮಗನ್ ಚೆನ್ನಾಗಿರ್ಬೇಕು.
ಅಯ್ಯೋ ಮೇರಿ, ನೀನೇ ತಾನೇ ಇಷ್ಟಿಂದ ಹೇಳ್ತಾ ಇದ್ದಿದ್ದು ಎಲ್ಲ ರೀಟಾ ಹೆಸ್ರಿಗೆ ಬರೀರಿ, ರೀಟಾ ಹೆಸ್ರಿಗೆ ಬರೀರಿ ಅಂತ. ಇವಾಗ ಬರೀತೀನಿ ಅಂತಂದ್ರೆ ಇವಾಗ ಹಿಂಗಾಡ್ತಾ ಇದೀಯ ನೀನು. ಅಯ್ಯೋ ರೀಟಾ, ನಿಮ್ಮಮ್ಮ ನೀನು ಹೇಳ್ದಂಗೆ ಪಕ್ಷ ಚೇಂಜ್ ಮಾಡಿಬಿಟ್ಟವಳಮ್ಮ. ನಿಮ್ಮ ಅಮ್ಮನ ಮಾತು ಕೇಳ್ಬಾರ್ದು ನಾವು.
ಹೌದು ಡ್ಯಾಡ್, ಅಮ್ಮ ತುಂಬಾ ಚೇಂಜ್ ಆಗ್ಬಿಟ್ರು ಚಿನ್ನು ಬಂದಮೇಲೆ. ಹೋಗ್ಲಿ ಬಿಡಿ ಡ್ಯಾಡ್, ಅವರೇ ಚೆನ್ನಾಗಿರ್ಲಿ.
ಅಯ್ಯೋ ಅತ್ತೆ, ಬೇಜಾರ್ ಮಾಡಿಸ್ಕೊಂಬೇಡಿ ನೀವು, ಖುಷಿಯಾಗಿರಿ. ಯಾಕೆ ಬೇಜಾರ್ ಮಾಡ್ಕೊಂಡಿದ್ದೀರಾ?
ಅಯ್ಯೋ, ನಿನಗೆ ನಿಮ್ಮ ಅಜ್ಜಿ ಅವಳಪ್ಪ, ನಿಮ್ಮ ಅಜ್ಜಿ ಚೆನ್ನಾಗಿ ನೋಡ್ಕೊಂತಾಳೆ ನಿನ್ನನ್ನು. ನಮ್ಗೆ ಯಾರವ್ರೆ? ಸುಮ್ಮನೆ ಇದೆ, ಮಗುಗಿಲ್ದಿದ್ದಾಳೆ ಹೇಳಿ ಮನ್ಸು ಹಾಳು ಮಾಡಬೇಡ. ನಾವೇ ನಿಂಗೇನು ಆಸ್ತಿ ಕೊಡಲ್ಲ ಅಂತ ಹೇಳಿದ್ವಾ? ಕೊಟ್ಟಿರಿ ಅಂತ ಹೇಳಿದ್ವಿ ತಾನೇ? ನನಗೆ ನಿನ್ನ ಆಸ್ತಿ ಏನು ಬೇಕಾಗಿಲ್ಲ ಬಿಡಮ್ಮ. ಏನು ಬೇಕು ನಿನ್ನ ಆಸ್ತಿ ಬೇಡ, ಏನು ಬೇಡ. ನಿನಗೆ ನಿನ್ನ ಮೊಮ್ಮಗನೂ ಹೆಚ್ಚಾಗ್ಬಿಟ್ಟ. ನನ್ನ ಮೊಮ್ಮಗನೂ ಬೇಕು, ನೀನು ಬೇಕು, ಇಬ್ಬರೂ ಬೇಕು ನನಗೆ. ಇಬ್ಬರು ಎರಡು ಕಣ್ಣಿದ್ದಂಗೆ, ನೀನು ಅಷ್ಟೇ, ನನ್ನ ಮೊಮ್ಮಗನೂ ಅಷ್ಟೇ. ನನ್ನ ಮಗನಂತೂ ಕಳ್ಕೊಂಡೆ, ಇನ್ನು ನನ್ನ ಮೊಮ್ಮಗನ ಕಳ್ಕೊಳಕ್ಕೆ ನಾನು ರೆಡಿ ಇಲ್ಲ. ಅಯ್ಯೋ ಅಮ್ಮ ಮಹಾತಾಯಿ, ನಿನ್ನ ಮೊಮ್ಮಗನ ನೀನೇ ಇಟ್ಕೋ, ನನಗೇನು ಬೇಕಾಗಿಲ್ಲ. ನಿನ್ನ ಆಸ್ತಿನೂ ಬೇಡ, ಏನು ಬೇಡ. ನೀವು ಚೆನ್ನಾಗಿದ್ರೆ ಅಷ್ಟೇ ಸಾಕು ನನಗೆ. ಇದೇ ಥರ ಒಳ್ಳೆ ಬುದ್ಧಿ ಇಟ್ಕೊಂಡು ಅತ್ತಿಗೆ ನಾ ಮನೆಗೆ ಕರ್ಕೊಂಬ. ಯಾಕೆ ಒಂಟಿಯಾಗಿರೋಕೆ ಬಿಡ್ತೀಯ ನೀನು? ಮೊಮ್ಮಗನು ಸೊಸೆ ಮನೆಯಲ್ಲಿದ್ದರೆ ಎಷ್ಟು ಚೆನ್ನಾಗಿರ್ತೈತೆ. ಹಾಂ, ನಾನೇನಾದ್ರೂ ಹೇಳಿದ್ನೇನೆ ಅವಳಿಗೆ ಮನೆಗೆ ಬರಬೇಡ ಅಂತ? ಅವಳೇ ತಾನೇ ದೂರ ಇರೋದು. ನೀನು ಹೋಗಿ ಪ್ರೀತಿಯಿಂದ ಕರಿ, ಬರ್ತಾಳೆ ಅತ್ತಿಗೆ. ನೀನು ಯಾವಾಗಲೂ ಸಿಡಿ ಸಿಡಿ ಅಂತ ಇದ್ರೆ ಯಾರಿರ್ತಾರೆ ನಿನ್ನ ಜೊತೆ?
ಇಲ್ಲ, ನಾನೇ ಹೋಗಿ ಪಮ್ಮಿನ ಕರ್ಕೊಂಬರ್ತೀನಿ. ಮಗು ಇನ್ಮೇಲೆ ಮನೆಯಲ್ಲೇ ಇರಲಿ, ನಾವೆಲ್ಲರೂ ಜೊತೆಯಲ್ಲೇ ಇರೋಣ.
ಅಜ್ಜಿ, ನನ್ನ ಮನೆಗೆ ಹೋಗ್ಬೇಕು ಅಜ್ಜಿ.
ಹೋಗಿ ಇರಮ್ಮ, ಇದು ನಿನ್ನ ಮನೆನೇ ಅಲ್ಲ? ಹಾಂ, ನಾನು ನಿಮ್ಮ ಅಜ್ಜಿನೇ ತಾನೇ? ಹೋಗ್ಬೇಡ, ಸುಮ್ಮನೆ ಇರಮ್ಮ, ಅಮ್ಮನೇ ಇಲ್ಲಿಗೆ ಬರಲಿ. ಇವಾಗ ಏನು ಹೋಗ್ಬೇಡಿ, ನನ್ನ ಮಗುನ ಕರ್ಕೊಂಡೋಗಿ ಅತ್ತಿಗೆ ಹತ್ರ ಬಿಡ್ತೀನಿ. ಹಾಂ, ನೀವು ಆಮೇಲೆ ಹೋಗಿ ಅತ್ತಿಗೆ ಮನೆಗೆ ಕರ್ಕೊಂಬನ್ರಿ. ಬರ್ತಾಳ ರೀಟಾ? ನಿಮ್ಮ ಸೊಸೆನ ನೀವು ಒಪ್ಪಿಸ್ಬೇಕಮ್ಮ. ನನ್ನನ್ನು ಕೇಳಿದ್ರೆ ಬರ್ತಾಳ ಅಂತ ನೀವು ಒಪ್ಸಿ ಕರ್ಕೊಂಬರ್ಬೇಕು. ಇವಾಗ ಮೊಮ್ಮಗ ಬಂದಿದ್ದಾನೆ, ನಿಮಗೆ ಮೊಮ್ಮಗ ಮುಖ್ಯ. ಮೊಮ್ಮಗ ಖುಷಿಯಾಗಿರ್ಬೇಕಂದ್ರೆ ತಾಯಿ ಇರಬೇಕು, ಆಯಿತಾ? ಹಾಂ, ಮಗು ಯಾವತ್ತಿದ್ರೂ ಅಮ್ಮನ ಜೊತೆ ಇದ್ರೇ ಖುಷಿಯಾಗಿರೋದು. ನಿಂಗೆ ಮೊಮ್ಮಗನ ಬೇಕಂತಂದ್ರೆ ನೀನು ಹೋಗಿ ಅತ್ತಿಗೆನ ಕರ್ಕೊಂಬ. ಅತ್ತಿಗೆನೂ ಮುಖ್ಯನೇ, ಯಾಕಂತಂದರೆ ನಾವು ಅಣ್ಣನಂತೂ ಕಳ್ಕೊಂಡಿದ್ದೀವಿ, ಅತ್ತಿಗೆ ನಮಗೆ ಬೇಕೇ ಬೇಕು. ಅಣ್ಣ ಅಂತೂ ನಮ್ಮ ಜೊತೆ ಇಲ್ಲ. ಪಾಪ ಅತ್ತಿಗೆ ಎಷ್ಟು ದಿವಸದಿಂದ ಒಂಟಿಯಾಗಿದ್ದಾರಮ್ಮ. ಹಾಂ, ಅಂತ ಕೆಟ್ಟವರಾಗಿದ್ದಿದ್ರೆ ಇನ್ನೊಂದು ಮದುವೆ ಆಗ್ತಾ ಇದ್ರಲ್ಲ. ಅಯ್ಯೋ ಗಂಡ ಇಷ್ಟು ಚಿಕ್ಕ ವಯಸ್ಸಿಗೆ ತೀರ್ಕೊಳಲ್ಲ, ನನಗೂ ಇನ್ನೂ ಜೀವನ ಇದೆಯಲ್ಲ, ಯಾಕೆ ನೀನು ಇನ್ನೊಂದು ಮದುವೆ ಆಗಬಾರ್ದು ಅಂತ ಮದುವೆ ಆಗಿದ್ದಿದ್ರೆ ನೀವೇನಾದರೂ ತೊಂದರೆ ಮಾಡ್ತಿದ್ರಾ? ಹಾಂ, ತೊಂದರೆ ಮಾಡ್ತಿದ್ರೇನಮ್ಮ? ಅತ್ತಿಗೆ ಒಳ್ಳೆಯವರಮ್ಮ, ಅತ್ತಿಗೆನ ಅರ್ಥ ಮಾಡ್ಕೊಳ್ಳಿ. ಏನೋಮ್ಮ, ನನಗೇನೋ ಗ್ಯಾರಂಟಿ ಇಲ್ಲ ಪಮ್ಮಿ ಮನೆಗೆ ಬರೋದು. ನೀವೇ ಯಾಕಮ್ಮ ನಂಬಿಕೆ ಕಳ್ಕೊತಾ ಇದ್ದೀರಾ? ಹಾಂ, ನಿಮ್ಮ ಪ್ರಯತ್ನ ನೀವು ಮಾಡಿ, ಹೋಗಿ ಕರೀರಿ ಅತ್ತಿಗೆನ ಬಾಮ್ಮ ಮನೆಗೆ ಅಂತ.
ಹ್ಞೂ ಮೇರಿ, ರೀಟಾ ಹೇಳ್ತಿರೋದು ಕರೆಕ್ಟು. ನನ್ನ ಸೊಸೆ ನನ್ನ ಮೊಮ್ಮಗು ನಮ್ಮ ಜೊತೆನೇ ಇರಲಿ. ಇಬ್ಬರು ಹೋಗೋಣ ನಡಿ, ಇಬ್ಬರು ಹೋಗಿ ಕರೆಯೋಣ. ಏನು ಹೇಳ್ತಾಳೆ ಪಮ್ಮಿ ನೋಡೋಣ. ಪಾಪ ಇಷ್ಟು ದಿವಸದಿಂದ ಒಂಟಿಯಾಗೇ ಇದ್ಲು. ರೀಟಾ ಹೇಳ್ದಂಗೆ ಮದುವೆ ಆಗಿದ್ದಿದ್ರೆ ಯಾರು ತಡೀತಾ ಇದ್ರು? ಏನೋ ಅವ್ರ ಅಪ್ಪ ಅಮ್ಮ ಇದ್ದಾರ? ಯಾರೂ ಇಲ್ವಲ್ಲ. ಇವಾಗ ನಾವೇ ಅವ್ರಿಗೆ ಅಪ್ಪ ಅಮ್ಮ ಅಲ್ವಾ? ಹಾಂ ನಡಿ ಮೇರಿ, ಹೋಗಿ ಪಮ್ಮಿನ ಕರ್ಕೊಂಬರೋಣ.
ಸರಿ ರೀ, ಆಯಿತು.